ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಮಾದಮಂಗಲ ಗ್ರಾಮದ ಸಮೀಪ ಚಿರತೆ ಪ್ರತ್ಯಕ್ಷ! ಅರಣ್ಯ ಇಲಾಖೆ ಅಧಿಕಾರಿಗಳ ತಂಡ ಸ್ಥಳಕ್ಕೆ ಭೇಟಿ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಬಟ್ಟಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಾದಮಂಗಲ ಗ್ರಾಮದ ಹೊರವಲಯದಲ್ಲಿ ಅರಣ್ಯ ಪ್ರದೇಶದ ಸಮೀಪದ ತೋಟದ ಬಳಿ ಚಿರತೆಯೊಂದು ಹಾದು ಹೋಗಿರುವುದನ್ನು ತೋಟದ ಬಳಿ ಇದ್ದ ತರುಣ್ ಎಂಬ ಯುವಕ ಮೊಬೈಲ್ನಲ್ಲಿ ಸೆರೆ ಹಿಡಿದು ಗ್ರಾಮಸ್ಥರಿಗೆ ಎಚ್ಚರಿಕೆಯಿಂದ ಇರುವಂತೆ ಕೋರಿದ್ದಾರೆ. ಎಂದಿನಂತೆ ಗುರುವಾರ ಸಂಜೆ ತಮ್ಮ ತೋಟದ ಜಮೀನಿನ ಬಳಿ ಇದ್ದಾಗ ಸುಮಾರು ಆರು ಮೂವತ್ತು ಗಂಟೆ ಸಮಯದಲ್ಲಿ ಸುಮಾರು ದೂರದಲ್ಲಿ ಹಾದು ಹೋಗುತ್ತಿದ್ದ ಚಿರತೆಯನ್ನು ಕಂಡು ಮೊಬೈಲ್ನಲ್ಲಿ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿದ್ದಾರೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ಆ ಭಾಗದ ಅರಣ್ಯ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈ ಬಗ್ಗೆ ಆ ಭಾಗದ ಅರಣ್ಯಾಧಿಕಾರಿಯಾದ ಸೋಮನಾಥ್ರವರನ್ನು ಮೊಬೈಲ್ನಲ್ಲಿ ರಾತ್ರಿ ಮತ್ತು ಬೆಳಗ್ಗೆ ಹಲವಾರು ಬಾರಿ ಕರೆ ಮಾಡಿದ್ದು ಸಂಪರ್ಕಕ್ಕೆ ಯತ್ನಿಸಿದರು. ಅವರು ಮೊಬೈಲ್ ರಿಂಗ್ ಆದರೂ ಕರೆ ಸ್ವೀಕರಿಸಲೇ ಇಲ್ಲ. ಇನ್ನು ಇಂದು ಬೆಳಗ್ಗೆ ಉಪವಲಯ ಅರಣ್ಯಾಧಿಕಾರಿಯಾದ ಚಂದನ್ ನೇತೃತ್ವದ ತಂಡ ಚಿರತೆ ಕಾಣಿಸಿಕೊಂಡ ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಿದ್ದಾರೆ. ಈ ಬಗ್ಗೆ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ಮಳೆ ಇಲ್ಲದ ಕಾರಣ ಯಾವುದೇ ಹೆಜ್ಜೆ ಗುರುತುಗಳು ಪತ್ತೆಯಾಗದೇ ಇದ್ದರೂ ಅತ್ತ ಸೂಕ್ತ ಗಮನ ಹರಿಸುವುದಾಗಿ ಚಂದನ್ ಹೇಳಿದರು.
ಕಳೆದ ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ ಎಂಟರಂದು ಭಟ್ರಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸೋಮಾಕ್ಲಹಳ್ಳಿ ರಸ್ತೆ ತಿರುವಿನಲ್ಲಿರುವ ನಯಾರ್ ಪೆಟ್ರೋಲ್ ಬಂಕ್ ಬಳಿ ಬೆಳಗಿನ ಜಾವ ಚಿರತೆಯೊಂದು ಓಡಾಡಿರುವುದು ಬಂಕ್ನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಚಿರತೆ ಕಾಂಪೌಂಡ್ ಹಾರಿ ಪೆಟ್ರೋಲ್ ಬಂಕ್ ಆವರಣಕ್ಕೆ ಬಂದಿದ್ದು, ನಂತರ ಅಲ್ಲಿಂದ ಮತ್ತೆ ಬಂದ ಕಡೆಯಿಂದಲೇ ಕಾಂಪೌಂಡ್ ಹಾರಿ ವಾಪಸ್ ಹೋಗಿರುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಏಳರಂದು ತಾಲೂಕಿನ ಪೂಲನಾಯಕನಹಳ್ಳಿ ಗ್ರಾಮದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು, ಹೆಜ್ಜೆ ಗುರುತು ಸಹ ಪತ್ತೆಯಾಗಿತ್ತು ಎಂದ ಅವರು, ಚಿರತೆ ಈ ಭಾಗದಲ್ಲಿ ಎಲ್ಲೋ ಪ್ರಾಣಿಗಳ ಮೇಲೆ ದಾಳಿ ಮಾಡುವ ಕುರುಹು ಸಹ ಇಲ್ಲ. ಆದ್ದರಿಂದ ಯಾವುದೇ ನಿರ್ಲಕ್ಷ್ಯ ಮಾಡದೆ ಸೂಕ್ತ ಗಮನ ಹರಿಸುವುದಾಗಿ ಹೇಳಿದರು. ಒಟ್ಟಿನಲ್ಲಿ ಕೈವಾರ, ಮುರುಗಮಲ್ಲ, ಉಪ್ಪುರಪೇಟೆ, ದೊಡ್ಡಗಂಜೂರು, ಮಾಡಿಕೆರೆ ಪ್ರದೇಶದಲ್ಲಿ ಆಗಾಗ್ಗೆ ಪ್ರತ್ಯಕ್ಷವಾಗುತ್ತಿದ್ದ ಚಿರತೆಗಳು ಇದೀಗ ಮುಂಗಾನಹಳ್ಳಿ ಹೋಬಳಿಯ ಭಟ್ರಳ್ಳಿ ಗ್ರಾಮದ ಸಮೀಪ ಎರಡನೇ ಬಾರಿ ಪ್ರತ್ಯಕ್ಷವಾಗಿರುವುದು ಗ್ರಾಮಸ್ಥರಲ್ಲಿ ಆತಂಕಕ್ಕೆ ಈಡು ಮಾಡಿದೆ.
ಏನಪ್ಪ ನಿನ್ನ ಹೆಸರು?
ತರುಣ್ ಅಂತ.
ತರುಣ್, ಯಾವ ಊರು?
ಮಾದಮಂಗಲ.
ಎಲ್ಲಿ ಚಿರತೆ ಎಲ್ಲಿದ್ದಿದ್ದು?
ನಮ್ಮ ಬಾವಿ ಹತ್ರ ಟೊಮಾಟೊ ಹಾಕಿದ್ದೀವಿ. ಅಲ್ಲಿ ಡೈಲಿ ಕಾವಲಿಗೆ ಹೋಗ್ತಾ ಇರ್ತೀನಿ. ಇವತ್ತು ಹಂಗೆ ಹೋಗೋಣ ಅಂತ ಆರೂವರೆಗೆ ಹೋಗಿದೆ.
ಹಾಂ.
ಅಲ್ಲಿ ಚಿರತೆ ಕಾಣಿಸ್ತು. ಯಾವುದು ಅಂತ ಸ್ವಲ್ಪ ನೋಡೋ ಅಷ್ಟರಲ್ಲಿ.
ವಿಡಿಯೋ ಯಾರು ಮಾಡಿದ್ದು?
ನಾನೇ ನಾನೇ.
ನೀನೇನಾ?
ಹ್ಞೂ.
ಎಲ್ಲ ಸಿಗುತ್ತೆ ಇದು?
ಅದು ಕಾನ್ಪಲ್ಲಿ ಫಾರೆಸ್ಟು ಅಲ್ಲಿ.
ಅಲ್ಲೋಯ್ತಾ?
ಹಾಂ.
ಆಫೀಸರ್ಸ್ ಯಾರಾದರೂ ಬಂದಿದ್ದರಾ? ಫಾರೆಸ್ಟ್ ಅಧಿಕಾರಿಗಳು?
ಬಂದಿದ್ದರು.
ಫಾರೆಸ್ಟ್ ಅವ್ರು ಬಂದಿದ್ದರಾ?
ಹಾಂ, ಬಂದಿದ್ದರು.
ಹ್ಞೂ, ಏನು ಹೇಳಿದ್ರು?
ಬಂದಿದ್ದರು, ನೋಡ್ಕೊಂಡು ಹೋದರು ಎಲ್ಲ ಸೈಡು. ಬೆಳಗ್ಗೆ ಬಂದೋಣ, ಇವತ್ತು ನೈಟ್ ಏನು ಕಾಣಿಸಲ್ಲ, ಬೆಳಗ್ಗೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಇದ್ದಾರೆ.
ಬೋನ್ ಏನಾದರೂ ಇಡ್ತೀವಿ ಅಂತ ಹೇಳಿದ್ರಾ?
ಹಾಂ, ಬೋನ್ ಇಡೋಣ ಅಂತ. ನಮ್ಮ ರೈತರಿಗೆ ಸ್ವಲ್ಪ ಅರಣ್ಯ ಅಧಿಕಾರಿಗಳು ಸಹಾಯ ಮಾಡಕ್ಕಂತ ಹೇಳಿ ಸರ್.
ಹ್ಞೂ, ಸರಿ ಆಯಿತಪ್ಪ.